ತಮ್ಮ ತೆವಲಿಗೆ, ತಮ್ಮ ವೀರ್ಯಾಣುದ ಸ್ಖಲನದ ತಮ್ಮ ತೆವಲಿಗೆ ನಮ್ಮನ್ನು ಬಳಸುವಂತಹ ಈ ಸಮಾಜದ ಎಲ್ಲ ಟೈಮ್ನಲ್ಲೂ ಗಂಡಸರೇ ಮೇಲ್ಬಿದ್ದು ಮಾಡಬೇಕು ಅಂತ ಒಂದು ಸನ್ನಿವೇಶ ಲೈಂಗಿಕತೆಯ ರಾಜಕಾರಣಕ್ಕೆ ವಿರುದ್ಧ ಆಗಿರುವಂಥದ್ದು. ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಹೇಳಿದ್ದು ಸಕಲವೂ ಸತ್ಯ. ಸೊ ಹಾಗಿದ್ದ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಕೊಟ್ಟಂಥ ವಿಚಾರ ಎಲ್ಲ ರಂಗಗಳಲ್ಲೂ ಇದೆ, ಇನ್ಕ್ಲೂಡಿಂಗ್ ರಾಜಕಾರಣ. ಆ ಸಮಾಜ ಖಂಡಿತವಾಗಲೂ ಒಪ್ಪಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅದು ನಿಮ್ಮ ಗಂಡಸರ ದಬ್ಬಾಳಿಕೆಯ ಪಿತೃಪ್ರಧಾನ ವ್ಯವಸ್ಥೆಯ ಸಮಾಜ ಆಗಿರೋ ಒಂದೇ ಕಾರಣಕ್ಕೆ ನಮ್ಮನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈ ಕೃತಿಗೆ ಇದನ್ನೇ ಮುನ್ನುಡಿ ಬೆನ್ನುಡಿ ಎಂದು ಭಾವಿಸಿ ಓದಿರಿ. ನನ್ನ ಸೀರೆಯ ಸೆರಗು ಜಾರಿದರೆ ನಾ ಇತರರೊಂದಿಗೆ ಮಲಗಿದರೆ ಸೂಳೆ, ಗಂಡ ಇದ್ದು ಬೇರೆ ಗಂಡಸರನ್ನು ನೋಡಿದರೆ ನಾ ಸೂಳೆ, ನನ್ನನ್ನು ನಾನು ಪ್ರೀತಿಸಿದರೆ ನಾ ಸೂಳೆ, ರಾತ್ರಿ ತಡವಾಗಿ ಬಂದರೆ ನಾ ಸೂಳೆ, ಜೀವನದುದ್ದಕ್ಕೂ ನನಗೆ ಸೆರಗಾಸುವ ವಾಹ್ ವಾಹ್ ವಾಹ್, ಎಂತಹ ಬಿರುದು! ಓ ನನ್ನ ಲಜ್ಜೆಗೆಟ್ಟ ಗಂಡಂದಿರೇ, ನಿಮ್ಮ ಜನ್ಮ ಸಾರ್ಥಕವಾಗದಿರಲಿ. ಇದು ನನ್ನ ಧ್ವನಿ ಜೊತೆಗೆ ಇಲ್ಲಿ ಯಾರು ನಮ್ಮ ಜನ ಸೆಕ್ಸ್ ವರ್ಕರ್ಸ್ ಇದ್ದಾರೆ, ನಮ್ಮ ಸೆಕ್ಷುವಲ್ ಮೈನಾರಿಟೀಸ್ ಇದ್ದಾರೆ, ಅವರ ಒಕ್ಕೊರಳ ಧ್ವನಿ, ಅವರ ಆಕ್ರೋಶ, ಅವರ ಆವೇಶದ ನುಡಿಯ ಮಾತುಗಳನ್ನು ನಾನು ನಿಮ್ಮೆಲ್ಲರ ಮೂಲಕ, ನಾನು ಈ ವೇದಿಕೆ ಮೂಲಕ ಈ ಸಮಾಜಕ್ಕೆ ಅದನ್ನು ವಾಪಸ್ ನಾನು ಹಾಕ್ತಾ ಇದ್ದೇನೆ. ಈ ರಾಜಕಾರಣಕ್ಕಾಗಿ ಶಾಸಕರು ತಮ್ಮನ್ನು ತಾವು ಮಾರ್ಕೊಂಡು ಹೋದಾಗ ಅವ್ರನ್ನ ಯಾವ ಪದಗಳಲ್ಲಿ ನಾವು ನಿಂದನೆ ಮಾಡಬೇಕು ಅಂತ ಗೊತ್ತಿಲ್ಲ. ಅವ್ರನ್ನ ಏನು ಅಂತ ಕರಿಬೇಕಾ, ವಿಚಾರಿ ಮಕ್ಕಳ ಅಂತ ಕರಿಬೇಕಾ, ಲಜ್ಗೆಟ್ ನನ್ನ ಮಕ್ಕಳ ಅಂತ ಕರಿಬೇಕಾ, ಬರೀ ಏನು ಕರಿಬೇಕು? ತಮ್ಮ ತೆವಲಿಗೆ, ತಮ್ಮ ವೀರ್ಯಾಣುದ ಸ್ಖಲನದ ತಮ್ಮ ತೆವಲಿಗೆ ನಮ್ಮನ್ನು ಬಳಸುವಂತಹ ಈ ಸಮಾಜದ ಗಂಡಸರ ಆದ್ಯ ಅವರ ಒಂದು ಈ ಪಿತೃಪ್ರಧಾನ ವ್ಯವಸ್ಥೆ ಅಂತ ಹೇಳ್ತೀವಲ್ಲ, ಅಂಥ ಗಂಡಸರಿಗೆ ನಾವು ಏನೆಲ್ಲ ಪ್ರಶ್ನೆ ಮಾಡಬೇಕು? ತೆವಲು ತೀರಿಸೋದು 2ರಿಂದ 3 ನಿಮಿಷ, ಮ್ಯಾಕ್ಸಿಮಮ್ 10 ನಿಮಿಷ. ಹಾಗಿದ್ದಾಗ ಆ 10 ನಿಮಿಷದ ಸುಖದ ಸ್ಖಲನ ಏನಾಗ್ತದೆ, ಅಲ್ಲಿ ನೀವು ಕೊಡುವ ಹಿಂಸೆ, ದೌರ್ಜನ್ಯ, ದಬ್ಬಾಳಿಕೆ ಎಷ್ಟು ವಿಕೃತವಾಗಿರ್ತದೆ ಆಗಿರುತ್ತೆ ಅನ್ನೋದನ್ನು ನಾವೆಲ್ಲರೂ ಒಂದು ಕ್ಷಣ ಯೋಚನೆ ಮಾಡಬೇಕು ಅಂತ. ಎಲ್ಲ ಟೈಮ್ನಲ್ಲೂ ಗಂಡಸರೇ ಮೇಲ್ಬಿದ್ದು ಮಾಡಬೇಕು ಅಂತ ಒಂದು ಸನ್ನಿವೇಶ ಲೈಂಗಿಕತೆಯ ರಾಜಕಾರಣಕ್ಕೆ ವಿರುದ್ಧ ಆಗಿರುವಂಥದ್ದು. ಯಾಕೆ ಹೆಣ್ಣು ಗಂಡಸ ಮೇಲೆ ಮಲಗಿ ಸಂಪರ್ಕ ಮಾಡಬಾರ್ದು, ಯಾಕೆ ಸಂಭೋಗ ಮಾಡಬಾರ್ದು? This is the politics of identities and sexualities. ನಿನ್ನೆ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಹೋಗಿ ಯಕ್ಷಗಾನದಲ್ಲಿ ಬಹುತೇಕರು ಸಲಿಂಗಕಾಮಿ ಸಮುದಾಯದವರು ಇರಬಹುದು, ಯಾಕೆ ಅಂತಂದರೆ ಅಲ್ಲಿ ತುಂಬ ಜನ 6 ತಿಂಗಳು 3 ತಿಂಗಳು ಬಿಟ್ಕೊಂಡು ಬಂದು ಅವ್ರಿಗೆ ಸೆಕ್ಷುವಲ್ ಫೀಲಿಂಗ್ಸ್ ಬಂದಾಗ ಅಲ್ಲಲ್ಲೇ ಮಾಡ್ತಾರೆ. ಇದು ಒಂದು ಸಂದಿಗ್ಧ ಪರಿಸ್ಥಿತಿ ನಮಗೆ ಕಾಣಿಸ್ತಾ ಇದೆ. ಎಷ್ಟೋ ಜನ ಸಲಿಂಗಕಾಮಿಯ ವ್ಯಕ್ತಿಗಳು ಅಲ್ಲಿ ತುಂಬ ನೋವನ್ನು ಮತ್ತು ನಲಿವನ್ನು ಅವ್ರು ತುಂಬ ಅನುಭವಿಸ್ತಾ ಇದ್ದಾರೆ. ಆ ಸಮುದಾಯದ ಪುಸ್ತಕ ಆಚೆ ಬರಲಿಲ್ಲ, ಇದು ಒಂದು ವಿಷಾದ. ಆ ಸಮುದಾಯದ ಬಗ್ಗೆ ಪುಸ್ತಕವನ್ನು ತಗೊಂಡು ಬರಬೇಕು ಅನ್ನೋದ ವಿಚಾರದಲ್ಲಿ ನನ್ನ ಗಮನಕ್ಕೆ ಬಂತು. ನಿನ್ನೆ ಮಾಧ್ಯಮದ ಒಂದಷ್ಟು ಚರ್ಚೆಗಳು ಕೂಡ ನಾನು ಮಾಡಿದ್ದೇನೆ. ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಹೇಳಿದ್ದು ಸಕಲವೂ ಸತ್ಯ. ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆಯನ್ನು ಡಿಫೆಂಡ್ ಮಾಡ್ತೀನಿ ಅಂತ ಹೇಳಿದ್ದು ಸತ್ಯ. ಹಾಗಿದ್ದಾಗ ಛೇ, ಇವ್ರು ಹಿಂಗೆಲ್ಲ ಮಾಡಿದ್ರ, ನಮ್ಮ ಜಾನಪದ ಕಲೆಗೆ ನಮಗೆ ತುಂಬ ಗೌರವ ಮಾಡಿಲ್ಲ, ಅವರು ಅಪಮಾನ ಮಾಡಿದ್ದಾರೆ, ಈ ಛೇ, ಈ ಥೂ, ಈ ಇದು ಯಾರಿಗೆ ನೀವು ಪದವನ್ನು ಬಳಕೆ ಮಾಡ್ತಿದ್ದೀರಿ? ಈ ಛೇ ಥೂ ನಾವಲ್ಲ. ಸೊ ನೀವು ನಮಗೆ ಬಳಸಬೇಕಾದ ಅಂತ ಶಬ್ದ ಬೇಕಾಗಿಲ್ಲ. ಸೊ ನಾವು ಇಲ್ಲಿ ನಮ್ಮ ಹೆಣ್ಮಕ್ಳು ಹೇಳ್ತೀವಿ, ನನಗೆ ಯಾಕೆ ನೀವು ಪ್ರತಿ ಅದಕ್ಕೆ ಇಲ್ಲೆಲ್ಲ ಹಾಕಿದ್ದೀವಿ ನಾವು. ಈ ಶಬ್ದ ನಾವು ಪುಸ್ತಕಕ್ಕೆ ತಗೊಂಡು ಬರಬೇಕಾದ್ರೆ ತುಂಬ ಜನಕ್ಕೆ ಇಷ್ಟನೇ ಆಗಲಿಲ್ಲ. ಅಂದರೆ ನಮ್ಮ ಸಮುದಾಯಕ್ಕಲ್ಲ, ಆಚೆ ಸಮುದಾಯಕ್ಕೆ. ಈ ಪುಸ್ತಕ ಪಬ್ಲಿಷ್ ಮಾಡಲಿಕ್ಕೆ 4 ಪಬ್ಲಿಷರ್ಸು ವಾಪಸ್ ಹೋಗ್ಬಿಟ್ರು. ಏ ಇಲ್ಲ ಮೇಡಮ್, ಇದು ಒಂದು ಕೆಟ್ಟ ಶಬ್ದ, ಇದು ನಮ್ಮ ಹೆಂಡತಿದ ಈ ಶಬ್ದ ಕೇಳಿಸ್ಕೊಂಡ್ರೆ ನಾವು ಹೆಂಗೆ ಅವ್ರಿಗೆ ಆನ್ಸರ್ ಮಾಡಬೇಕು? ಸೊ ಇಷ್ಟು ಮಡಿವಂತಿಕೆ ಇರುವಂಥ ವಿಚಾರ ಆ 10ರಿಂದ ಈ 2ರಿಂದ 10 ನಿಮಿಷದ ಆ ಸಂಭೋಗ ಕ್ರಿಯೆ ಇದೆಯಲ್ಲ, ಅದನ್ನು ಯಾರು ಹೇಗೆ ಇದು ಮಾತಾಡ್ತಾರೆ ಅಂಥೇಳಿ. ಸೊ ಹಾಗಿದ್ದ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಕೊಟ್ಟಂಥ ವಿಚಾರ ಎಲ್ಲ ರಂಗಗಳಲ್ಲೂ ಇದೆ, ಇನ್ಕ್ಲೂಡಿಂಗ್ ರಾಜಕಾರಣ. ಅಲ್ಲಾಗುವ ಹಿಂಸೆ ದೌರ್ಜನ್ಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದೆ. ಹಾಗಿದ್ದ ಇದನ್ನು ನಾವು ಹೇಗೆ ಬ್ಯಾಲೆನ್ಸ್ ಮಾಡ್ತೀವಿ, ಹೇಗೆ ಅದನ್ನು ಮಾತುಕತೆ ನಡೆಸ್ತೀವಿ ಅಂತ ನನಗೆ ಗೊತ್ತು. ತುಂಬ ಜನ ಈ ಪುಸ್ತಕ ಇವತ್ತು ತಗೊಂಡ್ರು ಕೂಡ ತುಂಬ ಕಾನ್ಫಿಡೆನ್ಷಿಯಲ್ ಆಗಿ ಅವರು ಓದ್ತಾರೆ. ಯಾಕೆ ಅಂದರೆ ಈ ಶೀರ್ಷಿಕೆ ಅಷ್ಟು ಭಾರವಾಗಿದೆ. ಹಾಗಿದ್ದಾಗ ಇಲ್ಲಿ ನಾವು ಸೇರುವ ಇಲ್ಲಿ ಆಲ್ಮೋಸ್ಟ್ ಇವತ್ತು ನಮ್ಮ ಸೆಕ್ಸ್ ವರ್ಕರ್ ಸಮುದಾಯ ಇಲ್ಲಿ ಬಂದಿದ್ದಾರೆ. ಸಾಧನಾ ಮಹಿಳಾ ಸಂಘಟನೆ ಮೂಲಕ, ನಮ್ಮ ಇದು ಒಕ್ಕೂಟ ಸಂಸ್ಥೆ ಮೂಲಕ, ಒಂದೆಡೆ ಸಂಸ್ಥೆ ಮೂಲಕ ಒಂದೇ ಮತ್ತೆ ನಾವು ಸೇರ್ಕೊಂಡಿದ್ದೀವಿ. ಬಟ್ ನನ್ನ ಪ್ರಶ್ನೆ ಇಷ್ಟೇ ಇರೋದು, ಯಾವುದೇ ವಿಚಾರಕ್ಕೂ ಮಡಿವಂತಿಕೆ ಇಲ್ಲ. ಸೊ ನೀವು ಇಷ್ಟಪಟ್ಟು ಟೀಚರು, ಡಾಕ್ಟ್ರು, ಪೊಲಿಟಿಷಿಯನ್ ಏನಾಗಿದ್ದೀರೋ ನಾವು ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ತುಂಬ ಜನಕ್ಕೆ ಇದು ಆ ಥರ ಅನಿಸಿದೆ. ಅಂದಿನ 11, 12ನೇ ಶತಮಾನದಲ್ಲಿ ಬಸವಣ್ಣನವರು ಯಾವ ಸಮುದಾಯಕ್ಕೆ ಧ್ವನಿಯೇ ಇಲ್ಲಿಲ್ವೋ ಅಂಥ ಸಮುದಾಯವನ್ನು ಕರೆದುಕೊಂಡು ಬಂದು ಈ ಸೋಕಾಲ್ಡ್ ಇದು ಅನುಭವ ಮಂಟಪ ಅಂತ ನಾವು ಏನು ಹೇಳ್ತಾ ಇದ್ವಿ, ಸೂಳೆ ಸಂಕವನಿಗೂ ಕೂಡ ಆ ಒಂದು ಸ್ಥಾನವನ್ನು ಕೊಟ್ಟು, ಅಕ್ಕ ಮಹಾದೇವಿ ಅಂಥವ್ರು ಕೂಡ ಸ್ಥಾನವನ್ನು ಕೊಟ್ಟು, ಯಾವ ವಿಚಾರ ಸಮಾಜದಲ್ಲಿ ಮಾತಾಡಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ವೋ ಅಂಥ ವಿಚಾರ ಸಾಧ್ಯತೆ ಮಾಡಿದ ಬಸವಣ್ಣ ಇವತ್ತಿನ 21ನೇ ಶತಮಾನದ ವಿಶ್ವದ ಅಗ್ರಗಣ್ಯ ನಾಯಕ ಅಂತ ಹೇಳಕ್ಕೆ ಇಷ್ಟವನ್ನು ಪಡ್ತೀನಿ. ಆದರೆ 11, 12ನೇ ಶತಮಾನದಲ್ಲಿ ಬಸವಣ್ಣನವರ ಪರಿಕಲ್ಪನೆ ತುಂಬ ಚೆನ್ನಾಗಿದೆ. ಆದರೆ ಅವ್ರನ್ನ ಕರ್ಕೊಂಡ್ಬಂದು ಮಾತಾಡಿದ ತಕ್ಷಣ ಆ ಸಮಾಜ ಅಲ್ಲಿ ಒಪ್ಕೊಂಡಿತ್ತ? ಆ ಸಮಾಜ ಖಂಡಿತವಾಗಲೂ ಒಪ್ಪಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅದು ನಿಮ್ಮ ಗಂಡಸರ ದಬ್ಬಾಳಿಕೆಯ ಪಿತೃಪ್ರಧಾನ ವ್ಯವಸ್ಥೆಯ ಸಮಾಜ ಆಗಿರೋ ಒಂದೇ ಕಾರಣಕ್ಕೆ ನಮ್ಮನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ಒಂದು ಸ್ವಾಮೀಜಿ ಹೇಳ್ತಾರೆ, 12,000 ಶರಣರನ್ನ ಸೂಳೆಯರನ್ನ ಶರಣರನ್ನಾಗಿ ಮಾಡಿದಂತಹ ಲಿಂಗಾಯತ ಧರ್ಮ ನಾವು ಗೌರವಿಸ್ತೀವಿ. ಆದರೆ ಪ್ರತ್ಯೇಕ ಜೀವನ ಇವತ್ತಿನ ಪ್ರಾಕ್ಟಿಕಲ್ ಲೈಫ್ನಲ್ಲಿ ಅದು ಸಾಧ್ಯ ಇದೆಯಾ ಅಂತ ಇಲ್ಲಿ 4 ಜನ ಮುಂದೆ ಮಾತಾಡಿ ಈ ಪುಸ್ತಕ ಓದ್ಬೇಕು ನೀವು. ಕಾಲ್ ಗರ್ಲ್ಸ್, ನನಗೆ ನೀನು ಬಟ್ಟೆ ಕೊಡಿಸು ಸೆಕ್ಸ್ ಮಾಡ್ತೀನಿ, ನನಗೆ ಒಡವೆ ಕೊಡಿಸು ಸೆಕ್ಸ್ ಮಾಡ್ತೀನಿ. So this has become josh. But ನಾವು ಬಡ ಸಮುದಾಯದವರು, ಬೀದಿಯಲ್ಲಿದ್ದವರು, ಯಾರು ನೇರವಾಗಿ ಯಾವಾಗಲೂ ಪೊಲೀಸ್ ಜೊತೆ ಈ ಸಮಾಜ ದೊಡ್ಡ ಜಂಜಾಟ ಜಗಳ ಆಗುತ್ತಲ್ಲ, ಅದನ್ನು ನಾವು ನೇರವಾಗಿ ಮಾಡ್ತಾ ಇದ್ದೀವಿ. ನಾನು ಈ ಶ್ರೀಮಂತರು ಮೇಲ್ವರ್ಗದಲ್ಲಿ ಮಾಡುವ ಬಗ್ಗೆ ಖಂಡಿತ ನನಗೆ ಕಾಳಜಿ ಇಲ್ಲ. ಬೀದಿಯಲ್ಲಿರುವಂತಹ ಎಷ್ಟೋ ಸಮುದಾಯಕ್ಕೆ ಬೆಂಬಲ ಇಲ್ಲದೆ ಇರುವಂಥ ಸಮುದಾಯದ ಧ್ವನಿಯಾಗಿ ಹೋರಾಟಗಾರ್ತಿಗೆ ನಿಂತ್ಕೊಳ್ಳಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮ ತುಂಬ ಜನ ನನ್ನ ಇದು ಅತ್ಯಾಪ್ತರು ಬಂದಿದ್ದೀರಿ, ಎಲ್ಲರ ಹೆಸರು ಹೇಳೋಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲರೂ ಒಂದೆಡೆ ಕುಟುಂಬದ ಭಾಗವಾಗಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಜನ ಆಗಿದ್ದಕ್ಕೆ ನಮ್ಮ ಇಡೀ ಸಮುದಾಯದ ಪರವಾಗಿ ನಿಮಗೆ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಮಾತಿಂದ ಯಾರಿಗಾದ್ರೂ ಕ್ಷಮೆ ಬೇಸರ ಆಗಿದ್ದರೆ, ನೋವಾಗಿದ್ದರೆ, ದುಃಖ ಆಗಿದ್ದರೆ ನಾನು ನಿಮ್ಮನ್ನು ಕ್ಷಮೆ ಕೇಳೋದಿಲ್ಲ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.